ಹಾರೋಹಳ್ಳಿ : ತಾಲೂಕಿನ ದೊಡ್ಡಸಾದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಲೋಕೇಶ್ ಮತ್ತು ಉಪಾಧ್ಯಕ್ಷರಾಗಿ ಎಂ.ಪ್ರತಾಪ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಂಘದ ಕಚೇರಿ ಆವರಣದಲ್ಲಿ ನಡೆದ ಚುನಾವಣೆಯಲ್ಲಿ ಪ್ರತಿ ಸ್ಥಾನಕ್ಕೆ ಒಬ್ಬರು ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣಾ ಅಧಿಕಾರಿಯಾಗಿದ್ದ ರಮ್ಯ ಫಲಿತಾಂಶ ಪ್ರಕಟಿಸಿದರು. ಸಹಾಯಕ ಚುನಾವಣಾಧಿಕಾರಿಯಾಗಿ ಸಂಘದ ಕಾರ್ಯದರ್ಶಿ ಶಿವರಾಜ್ ಕರ್ತವ್ಯ ನಿರ್ವಹಿಸಿದರು. ನೂತನ ಅಧ್ಯಕ್ಷ ಲೋಕೇಶ್ ಮಾತನಾಡಿ, ಎಫ್.ಎನ್.ಡಿ ವೈರಸ್ ನಿರ್ಮೂಲನೆಗೆ ಬಮೂಲ್ ಅಧಿಕಾರಿಗಳು ಹೆಚ್ಚಿನ ಗಮನ ಹರಿಸಬೇಕು. ಇದರಿಂದ ಹಸುಗಳ ಕಾಲುಬಾಯಿ ರೋಗವನ್ನು ಹತೋಟಿಗೆ ತರಬಹುದು. ರೈತರು ಗುಣಮಟ್ಟದ ಹಾಲನ್ನು ಪೂರೈಕೆ ಮಾಡುವುದರಿಂದ ಸಂಘದ ಅಭಿವೃದ್ಧಿ ಆಗಲು ಸಾಧ್ಯವಾಗುತ್ತದೆ ಎಂದರು. ಮುಖಂಡರಾದ ಈಶ್ವರ್. ಈ ಸಂದರ್ಭದಲ್ಲಿ ಹೊಂಬಾಳೇಗೌಡ, ನಿರ್ದೇಶಕರಾದ ಶಂಕರ್, ಶಿವಮಾದಪ್ಪ, ನಾಗೇಶ್, ಚಂದ್ರಶೇಖರ್, ಪುಷ್ಪ, ವಿಶಾಲಾಕ್ಷಿ, ರಾಜಮ್ಮ, ಮುನಿಮುತ್ತಯ್ಯ ಸೇರಿದಂತೆ ಹಲವರು ಚುನಾವಣೆಯಲ್ಲಿ ಆಯ್ಕೆಯಾದ ಅಧ್ಯಕ್ಷ ಲೋಕೇಶ್ ಮತ್ತು ಉಪಾಧ್ಯಕ್ಷ ಎಂ.ಪ್ರತಾಪ್ ರವರಿಗೆ ಹೂಗುಚ್ಛ ನೀಡಿ ಅಭಿನಂದಿಸಿದರು.
ಎಂಟು ಜನ ಸದಸ್ಯರುಗಳು, ನಿರ್ದೇಶಕರುಗಳು ಹಾಜರಾಗಿದ್ದು, ಈ ಒಂದು ಸಭೆಗೆ ಕೋರಂ ಇರುವುದರಿಂದ ಇವತ್ತಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಅವಿರೋಧವಾಗಿ ಚುನಾವಣಾ ಕಾರ್ಯಕ್ರಮ ಇರುವುದರಿಂದ ಈ ಒಂದು ಸಭೆಯನ್ನ ನಾನು ಈ ಸಂದರ್ಭದಲ್ಲಿ ಘೋಷಣೆ ಮಾಡಿ ಈ ಒಂದು ಚುನಾವಣೆಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿರುವುದನ್ನು ಮತ್ತೊಮ್ಮೆ ತಮ್ಮ ಸಮ್ಮುಖದಲ್ಲಿ ಘೋಷಣೆ ಮಾಡಿ ಮಾಡುತ್ತಿರುತ್ತೇನೆ. ನಿಗದಿತ ಅವಧಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಲೋಕೇಶ್ ಸನ್ನಾಪ್ ಚೂಡೇಗೌಡ, ಸದಸ್ಯತ್ವ ಸಂಖ್ಯೆ ನೂರ ತೊಂಬತ್ತೊಂಬತ್ತು ಅವರು ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ನಾಮಪತ್ರವನ್ನು ಪರಿಶೀಲಿಸಿ ಸೂಚಕರು ಮತ್ತು ಅನುಮೋದಕರ ಹೆಸರನ್ನು ಸಭೆಯಲ್ಲಿ ಓದಲಾಯಿತು. ಇವರಿಗೆ ಸೂಚಕರಾಗಿ ಶಂಕರ ಸನ್ನ ಬೋಳೇಗೌಡ, ಸದಸ್ಯತ್ವ ಸಂಖ್ಯೆ ಇನ್ನೂರ ನಲವತ್ತು ಹಾಗೂ ಅನುಮೋದಕರಾಗಿ ಶ್ರೀಮತಿ ವಿಶಾಲಾಕ್ಷಿ ವೈಫಾಪ್ ಮುನಿರಾಜು ಇವರ ಸದಸ್ಯತ್ವ ಸಂಖ್ಯೆ ಇನ್ನೂರ ಇಪ್ಪತ್ತೈದು ಆಗಿದ್ದು ನಾಮಪತ್ರವನ್ನು ಅನುಮೋದಿಸಲಾಯಿತು. ವಾಪಸಾತಿಯ ಸಮಯದಲ್ಲಿ ನಾಮಪತ್ರವನ್ನು ಹಿಂಪಡೆಯಲು ಹಿಂಪಡೆಯದೇ ಇರುವುದನ್ನು ಸಭೆಯಲ್ಲಿ ಓದಿ ದಾಖಲಿಸಿ ತಖ್ತೆಯಲ್ಲಿ ನಮೂದಿಸಲಾಗಿದೆ. ಹಾಗೆಯೇ ಉಪಾಧ್ಯಕ್ಷ ಸ್ಥಾನಕ್ಕೆ ಪ್ರತಾಪ ಎಂ ಸನ್ನಪ್ ಮಾದಯ್ಯ, ಸದಸ್ಯತ್ವ ಸದಸ್ಯತ್ವ ಸಂಖ್ಯೆ ಇನ್ನೂರ ನಲವತ್ತ್ಮೂರು ಅವರು ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ಇವರಿಗೆ ಸೂಚಕರಾಗಿ ನಾಗೇಶ ಸನ್ನಪ್ ಚೆನ್ನೇಗೌಡ, ಸದಸ್ಯತ್ವ ಸಂಖ್ಯೆ ನೂರ ಎಂಬತ್ತೇಳು ಆಗಿರುತ್ತದೆ. ಹಾಗೆಯೇ ಅನುಮೋದಕರಾಗಿ ಚಂದ್ರಶೇಖರ ಸನ್ನಪ್ ಕೆಂಚೇಗೌಡ, ಸದಸ್ಯತ್ವ ಸಂಖ್ಯೆ ನೂರ ಇಪ್ಪತ್ತ್ಮೂರು ಆಗಿದ್ದು ಇವರ ನಾಮಪತ್ರವನ್ನು ಕೂಡ ಅನುಮೋದಿಸಲಾಗಿದೆ. ವಾಪಸಾತಿಯ ಸಂದರ್ಭದಲ್ಲಿ ಉಪಾಧ್ಯಕ್ಷ ನಾಮಪತ್ರವನ್ನು ಕೂಡ ಹಿಂಪಡೆಯದೇ ಇರುವುದನ್ನು ಸಭೆಯಲ್ಲಿ ಓದಿ ದಾಖಲಿಸಿ ತಖ್ತೆಯಲ್ಲಿ ನಮೂದಿಸಲಾಯಿತು. ಮೇಲ್ಕಂಡ ವಿಚಾರಗಳನ್ನು ಪರಿಶೀಲನೆ ಮಾಡಿ ಅಂತಿಮವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಲೋಕೇಶ್ ಸನ್ ಆಫ್ ಚೂಡೇಗೌಡ ಅವರು ಅಭ್ಯರ್ಥಿಯಾಗಿ ಆಯ್ಕೆಯಾಗಿರುವುದಾಗಿ ನಾಮಪತ್ರದ ಮುಖಾಂತರವಾಗಿ ಘೋಷಣೆ ಮಾಡಲಾಗಿದೆ. ಹಾಗೆಯೇ ಉಪಾಧ್ಯಕ್ಷ ಸ್ಥಾನಕ್ಕೆ ಪ್ರತಾಪ ಎಂ ಸನ್ ಆಫ್ ಮಾದಯ್ಯ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ ಎಂಬುದಾಗಿ ಈ ಮೂಲಕ ಘೋಷಣೆ ಮಾಡಲಾಗಿದೆ. ಸರಿ ಸರ್.
ಒಂಚೂರು ಜರುಗಿಸ್ಕೊಳ್ಳಿ ಮತ್ತೆ ಒಂಚೂರು ಜಾಸ್ತಿ ಇದೆ.
ಅಣ್ಣ ನಿಂತ್ಕೊಳ್ಳೋಣ ಹಂಗೇನೆ ಈಗ.
ಇವತ್ತೊಂದು ದಿನ ದೊಡ್ಡ ಇವತ್ತೊಂದು ದಿನ ದೊಡ್ಡಸಾದಿನಹಳ್ಳಿ ಜನ ಮತ್ತೆ ನನ್ನ ಸಹಪಾಠಿಗಳಾದ ಡೈರೆಕ್ಟರ್ಗಳು, ನಮ್ಮ ಬಂಧು ಬಾಂಧವರು, ಅಣ್ಣ ತಮ್ಮದಿರು ಎಲ್ಲ ವಿಶ್ವಾಸ ಇಕ್ಕಿ ಇವತ್ತು ಹೆಚ್ಚಿನ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ. ಅವ್ರಿಗೆ ಆಭಾರಿಯಾಗಿರ್ತೀನಿ. ಚಿರ ನನ್ನ ಇದು ನನ್ನ ಜನ್ಮ ಇರೋ ಗಂಟು ಚಿರಋಣಿಯಾಗಿರ್ತೀನಿ ಅಂತ ಹೇಳಕ್ ಬಯಸ್ತೀನಿ.
ಡೈರಿ ಹೇಳ್ರಿ.
ಡೈರಿದು ಇವತ್ತು ಏನು ನಮ್ಮ M P sir D K Suresh ಅಣ್ಣ ಅವರು ಇದ ಬೊಮ್ಮಲ್ಲು ಅಧ್ಯಕ್ಷರಾಗಿದ್ದಾರೆ. ನೆಕ್ಸ್ಟು ಕೆ ಎಮ್ ಎಫ್ ಅಧ್ಯಕ್ಷರಾಗ್ತಾ ಇದ್ದಾರೆ. ಅವರಲ್ಲಿ ಏನು ಮನವಿ ಮಾಡ್ಕೊತಾ ಇದೀನಿ ನಿಮ್ಮ ನಮ್ಮ ಪತ್ರಕರ್ತ ಬಂಧುಗಳಿಂದ ಅಂದರೆ, ಹೋದ ಟರ್ಮು ರಾಮನಗರದಲ್ಲಿ ಆರು ರೂಪಾಯಿ ಘೋಷಣೆ ಮಾಡಿದ್ರು. ಯಾವುದೋ ಸಬ್ಸಿಡಿ ಹಣ ಆರು ರೂಪಾಯಿ ಘೋಷಣೆ ಮಾಡಿದ್ರು. ಅದು ಘೋಷಣೆಯಾಗಿ ಉಳಿದಿದೆ, ಐದು ರೂಪಾಯಿ ಸಿಗ್ತಾ ಇದೆ ರೈತರಿಗೆ. ಅದು ಒಂದು ಆರರಿಂದ ಆರು ಕೇಳ್ತಾ ಇರೋದು ಎಂಟು ರೂಪಾಯಿ ಗಂಟ್ಲು ಕೇಳ್ತಾ ಇದ್ದೀವಿ. ಯಾಕೆಂದ್ರೆ ಹೈನುಗಾರರು ತುಂಬಾ ಸಮಸ್ಯೆಯಲ್ಲಿದ್ದಾರೆ. ಅದೊಂದು ಸಾಹೇಬ್ರ ಹತ್ರ ಮನವಿ ಕೊಡೋಕ್ಕೆ ಮುಂದಿನ ಸೋಮವಾರದಲ್ಲೇ ಹೋಗ್ತಾ ಇದ್ದೀವಿ. ಮತ್ತೆ ನಮ್ಮ ಹಾಲು ಕೆ ಕರ್ನಾಟಕದಲ್ಲಿ, ರಾಜ್ಯದಲ್ಲಿ ಅಲ್ಲ, ಭಾರತ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಹಾಲು ರೇಟು ವ್ಯತ್ಯಾಸ ಇದೆ, ತುಂಬಾ ಕಡಿಮೆ ಇದೆ.
ಕಡಿಮೆ ಇದೆ.
ಅದ ಸರಿಪಡಿಸ್ಬೇಕು ಅಂತ ಸಾಹೇಬ್ರಿಗೆ ಮನವಿ ಕೊಡ್ತೀವಿ. ಮತ್ತೆ ಈ ಈ ಇದ್ರದ್ದು ಏನು
ನಿಮ್ಮ ಡೈರಿ, ನಿಮ್ಮೂರ್ ಡೈರಿ ಹೇಳ್ರಿ, ನಿಮ್ಮೂರ್ ಡೈರಿ ಹದಿನೈದು
ನಮ್ಮೂರು ಡೈರಿದು ಹೇಳ್ತೀನಿ. ಮತ್ತೆ ಸಾಹೇಬ್ರಿಗೆ ಇನ್ನೊಂದು ವಿಶೇಷವಾಗಿ ಮನೆಗೆ ಏನು ಸಲ್ಲಿಸ್ತೀನಿ ಅಂದರೆ, ಈ ಎಫ್ ಎನ್ ಡಿ ಅನ್ನೋದು ಕಾಲುಬಾಯಿ ಜ್ವರ ಅನ್ನೋದು ರೋಗಮುಕ್ತ ಆದರೆ ಗಲ್ಫ್ ರಾಷ್ಟ್ರಗಳಿಗೆ ಹಾಲು ಆಮದು ಹೋದರೆ ಮುನ್ನೂರಿಂದ ನಾನ್ನೂರು ರೂಪಾಯಿ ಗಂಟಲು ಹಾಲು ರೈಟು ಹೆಚ್ಚು ಹೆಚ್ಚಿಗೆ ಆಗುತ್ತೆ. ಅದು ಎಫ್ ಎನ್ ಡಿ ವೈರಸ್ಸು ಸರ್ಕಾರ ಮಾಡೋ ದಿಸೆಯಿಂದ ಕೆ ಎಮ್ ಎಫ್ ವತಿಯಿಂದ ಮಾಡಿದ್ರೆ ಸ್ವಲ್ಪ ರೈತರಿಗೆ ತಿಳುವಳಿಕೆ ಬರ್ತೈತೆ, ರೈತರು ಮಾಡ್ಸೋಕೆ ಇಷ್ಟಪಡ್ತಾರೆ. ಆ ಆ ದೃಷ್ಟಿಯಿಂದ ಸಾಹೇಬ್ರಿಗೆ ಅದು ಮನವಿ ಕೊಡೋಕ್ಕೆ ಸೋಮವಾರ ಸೋಮವಾರ ಇಲ್ಲ ಭಾನುವಾರ ಟೈಮ್ ತಗೊಂಡು ಹೋಗ್ತಾ ಇದ್ದೀವಿ. ಮತ್ತೆ
ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಡೈರಿ ಅಭಿವೃದ್ಧಿ.
ಹೇಳ್ತೀನಿ. ಆಮೇಲೆ ದೇಶದಲ್ಲಿ ಕ್ಷೀರ ಅಭಾವ ಅಂತ ಒಂದು ನಿಮ್ಮ ಇದರಿಂದನೇ ಬರ್ತಾ ಇದೆ, ಇದು ಪತ್ರಿಕೆಗಳಲ್ಲೇ ಬರ್ತಾ ಇದೆ.
ಪತ್ರಿಕೆಗಳಲ್ಲಿ.
ಆಮೇಲೆ ಕ್ಷೀರ ಏನು ಹೈನುಗಾರಿಕೆ ತುಂಬಾ ಶ್ರಮದ ಕ್ರಿಟಿಕಲ್, ಅಂದ್ರೆ twenty four hours job critical ಕೆಲಸ ಇದು. ಆದ್ರಿಂದ ರೈತರಿಗೆ ಒಂದು ಹೆಚ್ಚಿನ ದರದಲ್ಲಿ ಅಂದ್ರೆ ಒಂದು ಐವತ್ತು ರೂಪಾಯಿ ಮೇಲೆ ಹಾಲ್ ರೈಟ್ ಸಿಗ್ಬೇಕು ಅಂತ ನಾನು ನಮ್ಮ ಡೈರೆಕ್ಟ್ರು ಮತ್ತೆ ನಮ್ಮ ಈ ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲ ದೊಡ್ಡಸಾದನಹಳ್ಳಿ ಆಡಳಿತ ಮಂಡಳಿಯನ್ನ ಸುರೇಶ್ ಸಾಹೇಬ್ರಿಗೆ ಒತ್ತಾಯ ಮಾಡ್ತೀವಿ.
ದೊಡ್ಡ ಸಾಧನಹಳ್ಳಿ ಆಡಳಿತ ಮಂಡಳಿ,
ಅದು ಸೋಮವಾರ ಸೋಮವಾರ ಇಲ್ಲ ಭಾನುವಾರ ಆಗ್ಬೋದು, ಟೈಮ್ ತಗೋತೀನಿ ಅಂತ ಟೈಮ್ ಕೇಳಿದ್ದೀನಿ. ಇದಾಗಿ ಮನವಿ ಕೊಡ್ತೀವಿ ಅದು.
ದೊಡ್ಡ ಸಾಧನೆ ಅಭಿವೃದ್ಧಿ ಪಡಿಸ್ತೀವಿ.
ಮತ್ತೆ ದೊಡ್ಡಸಾದನಹಳ್ಳಿ ಡೈರಿನ ಅಭಿವೃದ್ಧಿ ಪಡಿಸ್ತೀವಿ. ಮತ್ತೆ ನಮ್ಮ ರೈತ ಬಂದವರನ್ನು ಕ್ವಾಲಿಟಿ ಹಾಲ್ಗೆ ಒಂದು ಸ್ವಲ್ಪ ಹೆಚ್ಚಿನ ಆದ್ಯತೆ ಕೊಡಬೇಕು ಅಂತ ಕೇಳ್ತೀನಿ. ಅದನ್ನು ಮುಂದುವರ್ಸ್ಕೊಂಡು ಒಳ್ಳೆ ಲಾಭಾಂಶದಲ್ಲಿ ಇದು ಮಾಡ್ಕೊಂಡು ಹೋಗೋಕೆ ಇಷ್ಟಪಡ್ತೀನಿ.
ನಮ್ಮ ದೊಡ್ಡ ಸಾಧನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಮೊನ್ನೆ ಲೋಕೇಶ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಾವು ಈ ಸಂದರ್ಭದಲ್ಲಿ ಶುಭ ಕೋರ್ತೇನೆ. ಮತ್ತೆ ಅವರ ಅಧ್ಯಕ್ಷತೆಯಲ್ಲಿ ಇವತ್ತೇನು ದೊಡ್ಡ ಸಾಧನಹಳ್ಳಿ ಹಾಲು ಉತ್ಪಾದಕರ ಸಂಘ ನಮ್ಮ ಮರಳವಾಡಿ ಹೋಬಳಿಯಲ್ಲಿ ನಂಬರ್ ಒನ್ ಸಂಘವಾಗಿ ಇದೆ. ಅದೇ ಥರ ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ದೊಡ್ಡ ಮಟ್ಟದಲ್ಲಿ ತಾಲೂಕಿಗೆ ಒಂದು ನಂಬರ್ ಒನ್ ಆಡಳಿತ ಮಂಡಳಿಯಾಗಿ ಮೇಲ್ದರ್ಜೆಗೆ ಏರುತ್ತೆ ಅಂತ ಅವರಿಗೆ ಶುಭ ಕೊಡ್ತಾ ಇದ್ದೀವಿ.
ಮಾಲಿಂಗಣ್ಣ
ಮಲಿಂಗ.
ಸರ್, ಅಣ್ಣ ಬನ್ನಿ, ಕುಮಾರಣ್ಣ, ಮಾಲಿಂಗಣ್ಣ ಅಣ್ಣ.